ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಅವರು ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ನಾವು ಯೂಸ್ ಮಾಡುವಂತಹ ಮೊಬೈಲ್ ಅಥವಾ ಸಿಮ್ನ 5Gಗೆ ಯಾವ ರೀತಿ convert ಮಾಡ್ಕೊಳ್ಳೋದು ಅಂತ ತುಂಬಾ ಜನಕ್ಕೆ ಕೂಡ ಗೊತ್ತಿರೋದಿಲ್ಲ. ಆದರೆ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಈ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು 4G ಮೊಬೈಲ್ನ ಯಾವ ರೀತಿಯಾಗಿ 5Gಗೆ convert ಮಾಡ್ಕೊಳ್ಳೋದು ಅಂತ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾದ್ರೆ ನೀವೇನಾದ್ರು ಫಸ್ಟ್ ಒಂದು youtubechannel ನೋಡ್ತಾ ಇದ್ದೀರಾ ಅಂದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ, ಕೆಳಗಡೆ ಕಾಣಿಸ್ತಿರುವಂತಹ ಒಂದು ಸಬ್ಸ್ಕ್ರೈಬ್ ಬಟನ್ನ ನೀವು ಕ್ಲಿಕ್ ಮಾಡಿ ಆಲೇ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು. ನಾನು ಬಿಡುವಂತಹ ಡೈಲಿ ವಿಡಿಯೋಸ್ಗಳು ನಿಮಗೆ ಫಸ್ಟ್ ನಿಮ್ಮ ಮಾತ್ರ ಬರ್ತಾ ಹೋಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಗೈಸ್, ಮೊದಲನೇದಾಗಿ ನೀವು ಈ ಒಂದು 5G ಮೊಬೈಲ್ಗೆ convert ಆಗಬೇಕು ಅಂತ ನಿಮ್ಮ ಹತ್ರ ಫಸ್ಟ್ ಆಫ್ ಆಲ್ ಸಿಮ್ ಯಾವುದೇ ಇರಲಿ, ಓಕೆನಾ? ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಇರಬೇಕಾದ್ರೆ ಒಂದು 5G mobile ಇರಬೇಕಾಗುತ್ತೆ, ಓಕೆನಾ ಗೈಸ್? ಇವಾಗೆಲ್ಲ 14,000 ಕೊಟ್ಟರೆ ಸಾಕು, ಒಂದು 10-11 ಸಾವಿರಕ್ಕೆಲ್ಲ ಆರಾಮಾಗಿ 5G ಮೊಬೈಲ್ಸ್ಗಳು ಸಿಗ್ತಾ ಹೋಗುತ್ತೆ. ಇದೇ ಫ್ರೆಂಡ್ಸ್, 10-11 ಸಾವಿರಕ್ಕೆ ಯಾವ ಸಿಗುತ್ತೆ ಅಂತ ನೀವೇನಾದ್ರು comment ಮಾಡೋದೇ ಆದ್ರೆ ನಾನು ನಿಮ್ಗೆ ಹೇಳೋದು ಇಷ್ಟೇ, ಇನ್ಫಿನಿಕ್ಸ್ ಮೊಬೈಲ್ಗಳಲ್ಲಿ ತುಂಬಾ ಚೆನ್ನಾಗಿ ಇರುವಂತಹ ಪರ್ಫಾರ್ಮೆನ್ಸ್ ನೀಡುವಂತಹ ಮೊಬೈಲ್ಸ್ಗಳು ಇವಾಗ ಬರ್ತಾ ಇದೆ, ಓಕೆನಾ? 10,000 ಬಜೆಟ್ ರೇಂಜ್, 10,000 ರೇಂಜಲ್ಲಿ ಏನಾದ್ರು ಮೊಬೈಲ್ ತೊಗೊಳ್ತೀರಾ, ಇನ್ಫಿನಿಕ್ಸ್ನ ತೊಗೊಳ್ಳಿ. ಇನ್ನು ಅದು ಬಿಟ್ಟರೆ ನಿಮಗೆ ಮೋಟೋ ಸಿಗುತ್ತೆ, ತುಂಬಾ ಚೆನ್ನಾಗಿ 5G ಮೊಬೈಲ್ಗಳು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಅದರಿಂದಾಗಿ ನೀವು 5G mobile ಇಟ್ಕೊಂಡಿದ್ದೀರಾ ಅಂತಂದ್ರೆ ನೀವು ಮಾಡುವಂತಹ ಕೆಲಸನ ಏನ್ ಮಾಡಬೇಕು ಅಂದ್ರೆ ಈ ಒಂದು ಸ್ಕ್ರೀನ್ ರೆಕಾರ್ಡ್ ಹಾಕೋದ್ರ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ನೀವು ಮಾಡ್ಬೇಕಾದ್ರೆ ಕೆಲಸ ಇಷ್ಟೇ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ಕಂಟಿನ್ಯೂಸ್ಲಿ ವಿಡಿಯೋನ ನೋಡ್ತಾ ಹೋಗಿ. ವಿಡಿಯೋ ನೋಡಾದ್ಮೇಲೆ ನಾನು ಕೇಳೋದು ಇಷ್ಟೇ, ವಿಡಿಯೋ ಇಷ್ಟ ಆದ್ರೂ ಅಂದ್ರೆ ಮಾತ್ರ ಲೈಕ್ ಮಾಡಿ, ಅಥವಾ ಒಂದು comment ಬಾಕ್ಸಲ್ಲಿ comment ಹಾಕಿ. ವಿಡಿಯೋ ಅರ್ಥ ಆದ್ರೂ comment ಹಾಕಿ, ಅರ್ಥ ಆಗ್ಲಿ ಏನಾದ್ರು comment ಹಾಕಿ. ಮತ್ತೆ ನಿಮ್ಗೆ ಏನಾದ್ರು ನೆಕ್ಸ್ಟ್ ವಿಡಿಯೋ ಯಾವ್ದಾದ್ರು ಬೇಕು ಅಂದ್ರೆ comment ಬಾಕ್ಸಲ್ಲಿ comment ಹಾಕಿ ಗೈಸ್, ನಾನು ವಿಡಿಯೋನ ಮಾಡ್ಕೊಡ್ತೀನಿ. ಫ್ರೆಂಡ್ಸ್ ಬನ್ನಿ, ಹಾಗಾದ್ರೆ ಒಂದು ಸ್ಕ್ರೀನ್ ರೆಕಾರ್ಡ್ ಇದೆ ಯಾವ ರೀತಿಯಾಗಿ 4G ಮೊಬೈಲ್ನ 5Gಗೆ convert ಮಾಡೋದು ಅಂತ, ಓಕೆನಾ ಗೈಸ್? ಬನ್ನಿ ಹಾಗಾದ್ರೆ ಸ್ಕ್ರೀನ್ ರೆಕಾರ್ಡ್ ನೋಡ್ಕೊ ಬರೋಣ. ಮಾಡ್ಕೋಬೇಕಾಗುತ್ತೆ. ಇವಾಗ ಸೆಟ್ಟಿಂಗ್ನ ಓಪನ್ ಮಾಡ್ಕೊಂಡು ನಿಮ್ಮ ಒಂದು ಇರೋ 5G ಮೊಬೈಲ್ನಲ್ಲಿ, ಅಂದರೆ ಅಕಸ್ಮಾತ್ ನಿಮ್ಮ ಹತ್ರ 4G set ಇತ್ತು ಅಂತಂದ್ರೆ ನೀವು 5G ಮೊಬೈಲ್ನ ಪರ್ಚೇಸ್ ಮಾಡಬೇಕಾಗಿರುತ್ತೆ. ಪರ್ಚೇಸ್ ಮಾಡಿದಾಗ ನಿಮಗೆ ಗೊತ್ತಿರೋದಿಲ್ಲ ಯಾವ ರೀತಿಯಾಗಿ ಸೆಟ್ ಮಾಡ್ಕೊಳ್ಳೋದು ಅಂತ. ಆವಾಗ ನಿಮ್ಮ ಮೊಬೈಲಲ್ಲಿರುವಂಥ ಸೆಟ್ಟಿಂಗ್ನ ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ನ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಈ ರೀತಿ ಒಂದು ಇಂಟರ್ಫೇಸಸ್ ಅನ್ನೋದು ನಿಮಗೆ ಶೋ ಆಗ್ತಾ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ರೀತಿ ಶೋ ಆಗ್ತಾ ಬರುತ್ತೆ. ಇಲ್ಲಿ ಕನೆಕ್ಷನ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೀವು. ಇದಾದ ನಂತರ ಇಲ್ಲಿ ಮೊಬೈಲ್ ನೆಟ್ವರ್ಕ್ಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಯ್ತಾ? ಇದರಾದ್ಮೇಲೆ ಇಲ್ಲಿ ನೆಟ್ವರ್ಕ್ ಮೋಡ್ ಅಂತ ಒಂದು ಆಪ್ಷನ್ ಸಹ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ನೆಟ್ವರ್ಕ್ ಮೋಡ್ ಅಂತ ಒಂದು ಆಪ್ಷನ್ ಸಹ ಕಾಣಿಸ್ತಾ ಇರ್ಬೋದು, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಇಲ್ಲಿ ಕೇಳುತ್ತೆ, ಇಲ್ಲಿ 2G ಇಂದ ಹಿಡಿದು, ಓಕೆನಾ, 2G ಇಂದ ಹಿಡಿದು 5G ತನಕ ನಿಮಗೆ ಈ ನೆಟ್ವರ್ಕ್ ಮೋಡ್ ಅನ್ನೋದು ನಿಮಗೆ ಶೋ ಆಗ್ತಾ ಬರುತ್ತೆ. ನೋಡ್ತಾ ಇರ್ಬೋದು. ಇವಾಗ ನಿಮಗೆ ಈ ರೀತಿ ಏನಾದ್ರು ಇತ್ತು ಅಂತಂದರೆ 3G ಮತ್ತು 2G auto connect ಅಂತ ಇತ್ತು ಅಂತಂದರೆ ಇವಾಗ ಇದು ನಿಮ್ಮ 4G Android mobile 4G ಸೆಟ್ಗಳು ಯಾವ ರೀತಿ ಯೂಸ್ ಆಗುತ್ತೆ ಈ ರೀತಿ ಯೂಸ್ ಆಗ್ತಾ ಹೋಗುತ್ತೆ. ಆದರೆ ನಿಮಗೆ 5G mobile 5G network speed ಸಿಕ್ಕಿ ಅನ್ಲಿಮಿಟೆಡ್ ಡಾಟಾನ ಯೂಸ್ ಮಾಡಬೇಕು ಅಂತಂದರೆ ನೀವು ಬೆಳಗಿನ ಸಂಜೆ ಗಂಟೆ ಕೂತ್ಕೊಂಡ್ರೆ ಎಲ್ಲೂ ಕೂಡ ಖಾಲಿ ಆಗೋದಿಲ್ಲ. ಆ ರೀತಿ ನೆಟ್ ಸಿಗಬೇಕು ಅಂತಂದರೆ ನೀವಿಲ್ಲಿ 5Gಗೆ convert ಮಾಡ್ಕೋಬೇಕಾಗುತ್ತೆ. ಆವಾಗ ನೀವು ಯೂಸ್ ಮಾಡುವಂಥ ನೋಡ್ತಿರ್ಬೋದು, ಇವಾಗ ನೆಟ್ವರ್ಕ್ ನನಗೆ 5G ಕೂಡ ವರ್ಕ್ ಆಗ್ತಿರುವಂಥದ್ದು. ಈ ರೀತಿ ನೀವು ಆರಾಮಾಗಿ 5Gಗೆ convert ಸಹ ಆಗ್ಬೋದು. ಈ ರೀತಿ ಮೊಬೈಲ್ನಲ್ಲಿ ಆಪ್ಷನ್ ತೋರಿಸಿದ್ರೆ ಮಾತ್ರ ಇದು 5G set ಅಂತ ನೀವು ತಿಳ್ಕೊಬೇಕು. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಎಲ್ಲೋ ನಿಮಗೆ ಮೋಸ ಆಗಿರುತ್ತೆ. ಹೋಗಿ ಮೊಬೈಲ್ ತೊಗೊಂಡ್ರೆ ಅಂಗಡಿಗೆ ರಿಟರ್ನ್ ಮಾಡಿ ಹೊಸ ಮೊಬೈಲ್ ತೊಗೊಂಡು 5G ಸೆಟ್ನ convert ಮಾಡ್ಕೊಳ್ಳಿ. ಓಕೆನಾ ಗೈಸ್? ಈ ರೀತಿ ನಿಮ್ಮ ಒಂದು ಮೊಬೈಲ್ನಲ್ಲಿ 4Gಯಿಂದ 5Gಗೆ ಮೊಬೈಲ್ನ convert ಮಾಡ್ಕೊಳ್ಳೋದು. ಹೊಸ ಮೊಬೈಲ್ ಬರುವಂಥ ಮೊಬೈಲ್ಗಳಲ್ಲಿ ಈ ರೀತಿ ಮೊದಲೇ ಸೆಲೆಕ್ಟ್ ಆಗಿರುತ್ತೆ. ಅಕಸ್ಮಾತ್ ಆಗಿಲ್ಲ ಅಂದರೆ ಇನ್ನೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ. ನಿಮ್ಮ ಹತ್ರ ಜಿಯೋ ಸಿಮ್ ಅಥವಾ ಏರ್ಟೆಲ್ ಸಿಮ್ ಯಾವ್ದಾದ್ರು ಇತ್ತು ಅಂತಂದರೆ ನೀವು ಅಪ್ಲಿಕೇಶನ್ ಓಪನ್ ಮಾಡ್ಕೋಬೇಕಾಗತ್ತೆ. ಏರ್ಟೆಲ್ ಸಿಮ್ ಅಪ್ಲಿಕೇಶನ್ ಅಲ್ಲಿ ನಿಮಗೆ ಈ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂತು ಅಂತಾರೆ 5G network check in ಅಂತ ಒಂದು ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನೀವು ನಿಮ್ಮ ಒಂದು ಮೊಬೈಲ್ ನೇಮನ್ನು ಹಾಕಿ ಓಕೆ ಕೊಟ್ಟರೆ ಸಾಕು, ಅಲ್ಲಿ ನಿಮಗೆ 5G activate ಆಗುತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ಜಿಯೋ ಸಿಮ್ ಇತ್ತು ಅಂತಂದರೆ ನೀವು ಸಿಂಪಲಾಗಿ ಮಾಡ್ಬೇಕಾದ್ರೆ ಅಷ್ಟೇ ಕೆಲಸ ಇಷ್ಟೇ. ನೀವು ಜಿಯೋ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ನೀವಿಲ್ಲಿ ಟಾಪಲ್ಲಿ ಕಾಣಿಸ್ತಾ ಇರುತ್ತೆ ನಿಮಗೆ, ನೀವು 5G ಮೊಬೈಲ್ನ ಯೂಸ್ ಮಾಡ್ತಿದ್ದೀರಾ ಇಲ್ವಾ, ಇದು 5G mobile ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲೊಂದು ಆಪ್ಷನ್ ಸಿಗುತ್ತೆ ನಿಮಗೆ. ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಆರಾಮಾಗಿ ನೀವು ಅಲ್ಲಿ ಕೇಳುವಂಥ ಪರ್ಮಿಷನ್ಸ್ನ ಅಲೋ ಮಾಡಿಕೊಂಡು ನೀವು 5Gಗೆ convert ಕೂಡ ಮಾಡ್ಕೋಬೋದು. ಓಕೆನಾ ಗೈಸ್? ಒಂದ್ಸಲ ಸಿಸ್ಟಮ್ ಅಪ್ಡೇಟ್ ಹೇಳುತ್ತೆ, ಒಂದ್ಸಲ ಸಿಸ್ಟಮ್ ಅಪ್ಡೇಟ್ ಕೊಡಿ ಹೊಸ ಮೊಬೈಲ್ ಆದರೆ. ಓಕೆನಾ? ಹಳೆ ಮೊಬೈಲ್ ಆದರೆ ಜಸ್ಟ್ convert ಆಗುತ್ತೆ. ಓಕೆನಾ? ವಿಡಿಯೋ ಇಷ್ಟೇ. ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂದರೆ ಈಗಲೇ comment ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಮಿಸ್ ಮಾಡ್ದೇ comment ಮಾಡಿ ಹೋಗಿ, ಹಾಗೆ ಮಾತ್ರ ಹೋಗ್ಬೇಡಿ. ಓಕೆನಾ ಗೈಸ್? ಏನು ಅರ್ಥ ಆಗಿಲ್ಲ ಅದನ್ನು ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಹೊಸದಾಗಿ ವಿಡಿಯೋನ ಮಾಡ್ಕೊಡ್ತೀನಿ. Love you all, take care, bye friends.